ಗೌಡ್ರ, ನನ್ನ ನಂಬಿಕೆ ಕರೆ ಅಂದ್ರ ನಿಜ ಆತ. ಇಷ್ಟ ದಿನ ಎಲ್ಲಿ ಹೋಗಿದ್ರಿ ನನ್ ಬಿಟ್ಟು? ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತ ನೀವತ್ತ? ನೀವು ಬಂದಿದ್ ಭಾಳ ಖುಷಿ ಆತ್ ನನಗ. ನನ್ನ ನಂಬಿಕೆ ಇತ್ತು ನೀವು ಬರ್ತೀರ ಅಂತೇಳಿ. ಏನ ಆಟ ಆಡಿರಿ ನೀವು, ನನಗೆ ಗೊತ್ತೈತಿ. ಬೇಕಂತ ಹಿಂಗತಿ ಮಾಡಿರೋದಿಲ್ಲ, ನಾಟಕ ಮಾಡಿರಿ. ನನ್ ಕಾಡಿಸ್ಲಿಕ್ಕಂದ್ರ ನಿಮ್ ಸಮಾಧಾನನ ಆಗಂಗಿಲ್ಲ. ಗೌಡ್ರ, ನಿಮ್ಮನ್ನ ನೋಡ್ಲಾರ್ದೆ ಎಷ್ಟು ದಿನ ಆಗಿತ್ತು? ನಾ ಇಷ್ಟು ಮಾತಾಡಿದ್ರು ಒಂದು ಮಾತು ಮಾತಾಡವಲ್ರಲ್ಲ? ಹಾ, ಯಾಕ್ರಿ ಮಾತಾಡವಲ್ರಿ ನೀವು? ನೋಡ್ರಲ್ಲಿ ನಿಮ್ಮ ಮಕ್ಳು ಹಾ ಹೆಂಗ ಆಡಕತ್ತಾವ. ಎಲ್ಲಾರು ಅಂತಾರ, ಒಂದು ನನ್ ಹೊತ್ತೈತಿ, ಒಂದು ನಿಮ್ಮನ್ ಹೊತ್ತೈತಿ ಅಂತಾರ. ಬರ್ರಿ ನೋಡ್ ಬರ್ರಿ. ಅಯ್ಯ ಶಿವನ, ಒಂದು ಮಾತು ಮಾತಾಡವಲ್ರು ಯಾಕ? ನನ್ ಜೊತೆ ಚಾಟು ಬಿಟ್ರೇನ?
ಪಾಪ ಪಾರೋ ಗೊತ್ತಿಲ್ಲಾರ್ದ ಮಾತಾಡಕತ್ತಾಳ. ಅವ್ನ್ ಹಿಂದಿನ ನೆನಪಿಲ್ಲವ ಅಂತ ಹೆಂಗೆ ಹೇಳಿ, ಯಾವ ಬಾಯಿಲಿಂದ ಹೇಳುದು ಪಾರೋಗ?
ಅಯ್ಯೋ ಶಿವನ, ನಾನ ಮಾತಾಡ್ ನಾನ ಸುಮ್ಮ ಆಗೋದು ನೋಡು. ಮೂಕ್ ಬಸವ ನನ್ ಗತಿ ಗಪ್ಚುಪ್ ನಿಂತು ಬಿಟ್ಟಾರ. ಮಾತಾಡ್ರಿ, ನಿಮ್ಮ ಮಾತು ಕೇಳಾರ್ದ ಎಷ್ಟು ದಿನ ಆಗೈತಿ ಗೌಡ್ರ, ಮಾತಾಡ್ರಿ.
ಅಳಿಯಂದ್ರು ಎಷ್ಟು ಆಟ ಆಡ್ಸಕತ್ತಾರ ನೋಡು ನಮ್ಮ Parakkana. ಆ ಆಕೆ ಎಷ್ಟು ಮಾತಾಡಿದ್ರು ಬೇಕಂತ ಮಾತಾಡ್ಸಕತ್ತಿಲ್ಲ ನೋಡು. ಅಕ್ಕರ ಜಗಳ ಮಾಡೋದಂಕ್ರು ನೀವು ಇನ್ನೂ ಪೂರ್ತಿ ನೋಡಿಲ್ಲ. ಹ್ಞೂ ಜಗಳ ಮಾಡ್ತಾರ, ಮತ್ತೊಂದು ತಾಸಿ ಒಬ್ರನ್ನ ಬಿಟ್ಟು ಒಬ್ರು ಇರಂಗಿಲ್ಲ ಅಂಥದ್ದು ಇವ್ರದ್ದು. ಈಗ ನೋಡ ಗೌಡ್ರು ಶಟ್ಕೊಂದರ್ಗತಿ ನಾಟಕ ಮಾಡಕತ್ತಾರ ನೋಡ್ರಿ. ಹಿಂದೆಗಡೆ ಗಾಯಿಕಿನ ಅಳಿಸಿಂದ ಹಿಂದೆಗಡೆ ಮಾತಾಡ್ತಾರ ನೋಡ, ಮತ್ತೆ ರಮಿಸ್ತಾರ.
ನೀವು ನನಗೆ ಮಣ್ಣು ಮುಂಗ್ನೇಕೆ ಮಣ್ಣು ಮುಂಗ್ನೇಕೆ ಅಂತಿದ್ರಿ, ಮಾತಾಡ್ರಿ. ಮಣ್ಣು ಮುಂಗ್ನೇಕೆ ಅನ್ರಿ. ಅತ್ತಿಯರ ಪಾರೋಗ ಮಲ್ಲಪ್ಪಗ ಹಿಂದಿಂದ ಏನು ನೆನಪಿಲ್ಲ ಅಂತೇಳಿ ಹ್ಯಾಂಗ್ರಿ ಹೇಳೋದು? ಪಾಪ ಆಕೆ ನೋಡಿದ್ರ ಅಷ್ಟು ಖುಷಿಯಿಂದ ಕುಣದಾಡಕತ್ತಾಳ. ಯವ್ವಾ ದೇವ್ರ.
ನೋಡವ ಬದುಕಿ ಬಂದಿದ್ದ ಹೆಚ್ಚು ಮುಂದೆ ಬರಬರ್ತ ತಾನ ನೆನಪು ಬರ್ತತಿ. ಹ್ಞೂ ಆಕಿನೂ ಎಲ್ಲ ಅರ್ಥ ಮಾಡ್ಕೊಂತಾಳ, ನಾವು ಸಮಾಧಾನದಿಂದ ತಿಳಿಸಿ ಹೇಳಿದ್ರೆ.
ಅಮ್ಮಾರ ನೀವರ ಹೇಳ್ರಿ. ನೋಡಿ ಇವ್ರು ಗಪ್ನ ನಿಂತಾರ, ಇಷ್ಟು ಮಾತಾಡ್ಸಿದ್ರು ಕಲ್ಲು ಬಂಡಿ ನಿಂತಂಗ ಹಂಗ ನಿಂತಾರ್ರಿ. ನನ್ನ ಜೊತೆ ಚಟ್ಕೊಂಡಂಗ ಅದಾರ, ಹೇಳ್ರಿ ಅಮ್ಮಾರ.
Parakka ಅದು
ಬಾವರ, ನೀವು ಯಾವಾಗಲೂ ನಿಮ್ಮ ತಮ್ಮನ ಕಡೆ ನನಗೆ ಗೊತ್ತೈತಾ? ಹ್ಞೂ ಇವರಿಗೆ ನಾನು ಕಾಡಿಸ್ಲಿಕ್ಕಂತ ಸಮಾಧಾನ ಇಲ್ಲ. ಅತ್ತಿಯರ ನೀವರ ಹೇಳ್ರಿ ಮಾತಾಡಂತೇಳಿ.
Parakka ನನ್ನ ಮಾತು ಕೇಳಬಿ ಇಲ್ಲಿ. ನಮ್ಮ ಮಲ್ಲಪ್ಪಗ ಬಿದ್ದು ತಲೆಗೆ ಪೆಟ್ಟತೈತಿ, ಹಿಂಗಾಗಿ ಅವಂಗ ಹಿಂದಿಂದ ಏನು ನೆನಪಿಲ್ಲವ.
ಅಣ್ಣ ತಮ್ಮ ಬಾ ಚಂದ ಕತಿ ಕಟ್ಟಾಕತ್ತೀರಿ. ಹ್ಞೂ ಮಾವರ, ನೀವು ನನ್ ಕಾಡ್ಸೋದನ್ನ ಯಾಕೆ ಬೇಕು ಹೂಡಾಕತ್ತೀರಿ ಮಾವರ?
Parakka ಬಸನಗೌಡ ಹೇಳಿದ್ದು ಕರೇನ ಐತವ, ಅವ ಸುಳ್ಳು ಹೇಳಾಕತ್ತಿಲ್ಲ. ಹಾಂ ಅವ ಬಿದ್ದಿದ್ದಕ್ಕೆ ತಲೆ ಪೆಟ್ಟು ಹತ್ತಿ ಹಿಂದಿಂದೆಲ್ಲ ನೆನಪಾರ್ಯಾನ, ಅವಂಗೇನು ಗೊತ್ತಾಗಂಗಿಲ್ಲ. ಹಾಂ ಅವ ಏನು ಮಾತಾಡಂಗಿಲ್ಲ ಕಾತಾಡಂಗಿಲ್ಲ. ಹಾಂ ಗಪ್ ಚುಪ್.
ಅಮ್ಮಾರ ಏನು ಹೇಳಾಕತ್ತೀರಿ ನೀವು? ನೀವು ಸುಳ್ಳು ಹೇಳಾಕತ್ತಿಲ್ಲ ಹೌದಿಲ್ಲ?
ಇವ್ರು ಹೇಳಾಕತ್ತಿದ್ದು ಕರೇನ ಐತವ. ಕಲ್ಲ ಬಸವಣ್ಣನ ಗತಿ ಹಿಂಗ ನೋಡು, ಗಪ್ಪು ಚುಪ್ಪು, ಒಬ್ಬರು ಕೂಡ ಮಾತಾಡಂಗಿಲ್ಲ ಕಾತಾಡಂಗಿಲ್ಲ. ಮುಂದೆ ಬರ ಬರ್ತಾ ನೆನಪಿನ ಶಕ್ತಿ ಬರ್ತೈತೆ ಅಂತ ಹೇಳ್ಯಾರ Parakka.
ಅತ್ತೀರ ಏನು ಹೇಳಾಕತ್ತೀರಿ ನೀವು? ನನಗೆ ಇವ್ರು ನೋಡಿ ಖುಷಿ ಪಡ್ಬೇಕಾ ಅಥವಾ ಇವರಿಗೆ ನಾವು ಯಾರು ನೆನಪಿಲ್ಲ ಅಂತೇಳಿ ದುಃಖ ಪಡ್ಬೇಕಾ ಒಂದು ಗೊತ್ತಾಗವಲ್ಲ ನನಗೆ. ಅಯ್ಯೋ ದೇವರೇ, ಯಾಕಿಂತ ಸಂಕಟ ತಂದೆಪ್ಪ ನನಗ. ನಾನು ಏನು ಅನ್ಯಾಯ ಮಾಡಿದ್ನಿ ಅಂತೇಳಿ ಆ ದೇವ್ರು ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟ.
ಪಾಪ ಪಾರಿ ಗಂಡ ಬಂದಾನಂತೇಳಿ ಕುಣುದು ಕುಪ್ಪಸಾಕತ್ತಿತ್ತು. ಪಾಪ ಗಂಡಗೋಸ್ಕರ ಪರ್ತಪಸಾಕತ್ತಿತ್ತು. ನನ್ನ ಗಂಡ ಬರ್ತಾನ ಬರ್ತಾನಂತೇಳಿ ಒಳಗ ಎಷ್ಟು ನೊಂದ್ಕೊಂತಿತ್ತು. ಒಬ್ಬರ ಮುಂದೆ ತೋರಿಸ್ಕೊಡ್ತಿದ್ದಿಲ್ಲ. ನಾ ಹತ್ರ ನಮ್ಮ ಅವ್ವಾರಿಗೆ ಕಷ್ಟ ಆಗತ್ತಂತೇಳಿ ಪಾಪ ಹುಟ್ಟು ದುಃಖ ಒಳಗ ನುಂಗ್ಕೊಂಡು ಉಷ್ಟ್ರ ಮುಂದೆ ನಕ್ಕೊಂತ ಅಡ್ಡಾಡ್ತಿದ್ಲು. ಗೌಡ್ರು ಹೊಳೆ ಬಂದಾರ, ಆದ್ರ ಆಕಿನ್ನ ಗುರ್ತಿಡಂಗಿಲ್ಲ. ಪಾಪ ಎಷ್ಟು ಸಂಕಟ ಪಡಕತ್ತೇನೋ. ಯಾ ಹೆಣ್ಣಿಗೂ ಇಂಥ ಕಷ್ಟ ಬರಬಾರ್ದಪ್ಪ ದೇವ್ರೆ. ತಾಳಿ ಕಟ್ಟಿದ ಗಂಡ ಎದರ ನಿಂತಾನ, ಆದ್ರೆ ಹೆಂಡತಿ ಯಾರು ಅನ್ನೋದು ಗೊತ್ತಿಲ್ಲ, ಮಕ್ಳು ಯಾರು ಅನ್ನೋದು ಗೊತ್ತಿಲ್ಲ. ಪಾಪ ದೇವ್ರ, ಹಾ ಈ ಮಕ್ಳು ಏನು ಪಾಪ ಮಾಡ್ಯಾವನಪ್ಪ ದೇವ್ರ. ಹಾ ಈ ಜನ್ಮದಾಗ ಅಂಕ್ರು ನಮ್ಮ ಪಾರಿ ಏನೂ ತಪ್ಪು ಮಾಡಿಲ್ಲ. ಹೋದ ಜನ್ಮದಾಗ ಏನೋ ಕರ್ಮ ಮಾಡ್ದಂಗೈತಿವ ಯವ್ವ, ನಮ್ಮ ಪಾರಿಗೆ ಇಂಥ ಕಷ್ಟ ಬರಬಾರ್ದಿತ್ತು.
ನನ್ನ ಮಗಳಿಗೆ ಇಂಥ ಕಷ್ಟ ಯಾಕಪ್ಪ ಕೊಟ್ಟಿ? ಆ ದೇವ್ರು ಕೊಟ್ಟು ಕಸ್ಕೊಂತಿದ್ದಂಗೆ ಅದ ಯವ್ವ. ಇನ್ಮ್ಯಾಗಿದ್ದ ಆ ದೇವ್ರಿಗೆ ನಮಸ್ಕಾರ ಮಾಡೋದು ಬಿಟ್ಬಿಡ್ತೀನಿ. ಹಿಂಗೆ ಯಾಕಪ್ಪ ಮಾಡ್ತೀಯಪ್ಪ ದೇವ್ರ, ನನ್ನ ಮಗಳ ಜೀವನದಾಗ ಯಾಕೆ ಆಟ ಆಡಕತ್ತಿ?
ಗೌಡ್ರ, ಒಂದ ಒಂದ್ಸತಿ ನನ್ನ ಪಾರಿ ಅಂತೇಳಿ ಬಾಯಿ ತುಂಬ ಕರೀರಿ ಗೌಡ್ರ. ನಾ ನಿಮ್ಮ ಪಾರಿ ಗೌಡ್ರ, ಗೌಡ್ರ.
ನೀವು ಯಾರು, ಎದಕ್ಕೆ ಅಳಕತ್ತೀರಿ? ನನ್ನ ಮುಟ್ಟಬೇಡ್ರಿ ನೀವು, ಸರಿ ಹಿಂದಕ್ಕೆ.
ಗೌಡ್ರ, ನಾ ನಿಮ್ ಕಟ್ಕೊಂಡಿರೋ ಹೆಂಡ್ತಿರಿ, ನಾ ನಿಮ್ ಪ್ರೀತಿ ಪಾರಿ ರೀ ಗೌಡ್ರ.
ಪರವ ಸಮಾಧಾನ ಮಾಡ್ಕೊಡುವ, ಅವ ಬದುಕಿ ಬಂದಿದ್ದ ಹೆಚ್ಚು ನೋಡುವ, ಅವ ಬದುಕಿ ಬಂದಿದ್ದ ಹೆಚ್ಚ. ಅವಂಗ ಬಹಳ ಇದನ್ನ ಮಾಡಕ್ ಹೋಗ್ಬೇಡ, ಒತ್ತಡ ಹೇರಕ್ ಹೋಗ್ಬೇಡ. ಬರ್ಬರ್ತ ದಿನ ಕಳೆದಂಗ ತಾನ ಸುದ್ದಾಕನ ಸಮಾಧಾನ ಮಾಡ್ಕೊಡುವ.
ಏನ್ ಸಮಾಧಾನ ಮಾಡ್ಕೊಳ್ರಿ ಮಾವಾರ. ಇವ್ರು ನೋಡೋಣ ಹೋದ್ ಜೀವ ಹೊಳೆ ಬಂದಂಗಾತ. ನನ್ನ ಮಕ್ಕಳನ್ನ ಮುದ್ದಾಡ್ತಾರ ಎತ್ತಿ ಆಡಿಸಿ ಅಂತ ನಾ ಮಾಡಿದ್ದೆ, ಆದ್ರ ಇವ್ರಿಗೆ ಯಾವ್ದು ನೆನಪ ಇಲ್ಲ. ದೇವ್ರ, ಯಾಕೆ ನನ್ನ ಜೀವನದಾಗ ಇಷ್ಟ ಆಟ ಆಡಕತ್ತಿಯಪ್ಪ? ಇನ್ನು ನಿನಗೆ ಸಮಾಧಾನ ಆಗವಲ್ದನ?
ಪರವ ಸಮಾಧಾನ ಮಾಡ್ಕೊ. ಹ್ಞೂ ಕಷ್ಟ ಮನುಷ್ಯ ಬರ್ಲಾರ್ದ ಮರಕ್ ಬರ್ತತೆ ನಾವ. ಈಗ ನೋಡಿಲ್ಲಿ ನಿನ್ನ ಕೈಯಾಗೈತಿ ನಿನ್ನ ಗಂಡನ ಹೊಳ್ಳಿ ಹಿಂದಿನ ನೆನಪು ತರೋದು. ಹಾಂ ಅವರು ಕರ್ಕೊಂಬಂದಾರ ಹೇಳಿದ್ರು, ನಿನ್ನ ಹೆಸರು ಅಟ್ಟ ಜಪ ಮಾಡ್ತಿದ್ನಂತವ, ಮತ್ತೆ ಯಾರ ಹೆಸರು ಕರ್ದಿಲ್ಲಂತ ಬೇ. Parakka, ಇವು ಎರಡು ಹೆಣ್ಮಕ್ಳು ಕೂಡ ಅದು ಒಂದು ಮಗು ಅಂತೇಳಿ ನನ್ನ ಮೊಮ್ಮಗ ನೀನ ಜಪಾನ ಮಾಡ್ಬೇಕವ. ಅತ್ಕೊಂತ ಕುಂತ್ರ ಆ ಏನಾಗಿದ್ದು ಹೊಳ್ಳಿ ಬರ್ತತೆ ನನ್ನ ಮೊಮ್ಮಗಳ. ಧೈರ್ಯದಿಂದ ಮುನ್ನುಗ್ಬೇಕವ. ದೇವರು ಆಟ ಆಡಿಸ್ತಾನ, ಒಮ್ಮೆ ಕೊಟ್ಟು ನೋಡ್ತಾನ, ಒಮ್ಮೆ ಕಸ್ಕೊಂಡು ನೋಡ್ತಾನ, ಆ ಮತ್ತೆ ಒಮ್ಮೆ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ, ಹಿಂಗೆ ಆಟ ಆಡಿಸ್ತಿರ್ತಾನವ. ನಮ್ಮ ಕೈಯಾಗ ಏನೈತಿ, ಎಲ್ಲ ಭಗವಂತನ ಕೈಯಾಗೈತಿ. ಸಮಾಧಾನ ಮಾಡ್ಕೊ. ಹ್ಞೂ ನೀ ಧೈರ್ಯ ತಗೋಬೇಕು. ಅತ್ಕೊಂತ ಕುಂತ್ರ ಆಗಂಗಿಲ್ಲವ. Parakka ಅಳಕ್ ಹೋಗ್ಬೇಡವ, ತುಂಬಿದ ಮನ್ಯಾಗ ಅಳಬಾರ್ದು ಹೆಣ್ಮಕ್ಳು, ಶ್ರೇಯಸ್ಸಲ್ಲ.
ನೋಡೋ Parakka, ನನ್ನ ಮಗನ ಜೀವನ ನಿನ್ನ ಕೈಯಾಗ ಐತಿ. ಈಗ ಅವ್ನ್ ಸುದ್ದಿ ಮಾಡುವ ನೀ ನಿನಗ ನಿನ್ನ ಮ್ಯಾಗ ಹಾಕಿನಿ ಆ ಭಾರನ. ನೀನ ಸುದ್ದಿ ಮಾಡ್ಬೇಕು ನನ್ನ ಸೊಸಿಯ, ನನ್ನ ಮಗನ. ನನ್ನ ಮಗನ ನೀನ ಕಾಪಾಡ್ಬೇಕು ನೋಡುವ. ಒಂದ್ ಹೆಂಡತಿಯಾಗಿ, ಒಂದ್ ತಾಯಿಯಾಗಿ, ಒಂದು ಸ್ನೇಹಿತೆಯಾಗಿ ನನ್ನ ಮಗನ ನೀ ಸುದ್ದಿ ಮಾಡ್ಬೇಕವ. ಎಲ್ಲ ನಿನ್ನ ಕೈಯಾಗೈತಿ Parakka. ನೀನ ಹಿಂಗತಿ ಕುಗ್ಗಿದ್ರ ಹೆಂಗವ? ನೀ ಧೈರ್ಯ ತಗೋಬೇಕು.
Parakka, ಮಲ್ಲಪ್ಪನ ಇಲ್ಲೇ ಬಿಟ್ಟು ಹೋಕ್ಕಿವ್. ಹಾಂ ಯವ್ವ, ಮತ್ತೆ ಹೆಸರಿಡಾಕ ಬರ್ತೀವಂತ. ಹಾಂ, ಹತ್ಕೊಂತ ಕುಂದ್ರಾಕ ಹೋಗ್ಬೇಡ ನನ್ನ ಮೊಮ್ಮಗಳ, ಚಂದಾಗ ನೋಡ್ಕೊ ಮಲ್ಲಪ್ಪನ. ನಿಮ್ಮ ಅತ್ತಿ ಕರ್ಕೊಂಡು ಹೋಗುನು, ಆ ಹುಡುಗರೊಳಗೆ ಆಕಿಗೆ ಗೊತ್ತೇ ಆಗತ್ತ ಅಂತಂದ್ಲು. ಹೆಂಡತಿ ಮಕ್ಕಳ ಜೊತೆ ಇದ್ನಂದ್ರ ಆದಷ್ಟು ಲಘು ನೆನಪಿನ ಶಕ್ತಿ ಬರ್ತತಂತೆ ನಾ ಹೇಳಿದ್ನವ ನಿಮ್ಮ ಅತ್ತಿಗೆ. ನಿನಗೇನು ತೊಂದರೆ ಇಲ್ಲ ಹೋದಿಲ್ಲವ Parakka?
ನನಗೇನು ತೊಂದರೆ ಇಲ್ಲ, ಆದ್ರೆ ಇವ್ರನ್ನ ಹಂಗತ್ತಿ ನೋಡಕ್ ನನಗೆ ಒಟ್ಟ ಆಗವಲ್ದು. ಯಾವಾಗಲೂ ಮಾತಾಡ್ತಾನೆ ಇದ್ರು. ಆ, ನನ್ನ ರೇಗಿಸ್ಲಿಕ್ಕಂದ್ರೆ ಅವರಿಗೆ ಸಮಾಧಾನ ಹಾಕಿದ್ದಿಲ್ಲ. ಈಗ ನಾನು ಕೂಡ ಒಟ್ಟ ಮಾತಾಡವಲ್ರಲ್ಲ, ನನಗೆ ಒಟ್ಟ ಸಮಾಧಾನ ಆಗವಲ್ರಿ ಅಮ್ಮಾರ.
ಯವ್ವ, ನನಗೆ ನಿನ್ನ ಮನಸ್ಸಿನ ಭಾವನೆ ಅರ್ಥ ಆಗತ್ತ, ಎಲ್ಲ ಸುದ್ದಾಗತ್ತ, ಸಮಾಧಾನ ಮಾಡ್ಕೊ. ನೋಡಿಲ್ಲೇ, ಹ್ಞೂ ಅವಂಗ ಊಟ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ನೀನ ಹೊತ್ತು ಹೊತ್ತೇ ಸರಿ ಅವಂಗ ತುತ್ತು ಮಾಡಿ ತಿನ್ನಿಸ್ಬೇಕು. ನೋಡಿಲ್ಲ Parakka ಕುಂತಿರ್ತಾನಲ್ಲ, ಮಕ್ಕಳನ್ನ ತೊಡಿ ಮ್ಯಾಗ ಹಾಕು, ಇವು ನಿಮ್ಮ ಮಕ್ಕಳು ಅಂತೇಳಿ ಇದನ್ನ ಮಾಡು, ಮಾತಾಡ್ಸು ಅವನ್ನ, ಅವನಷ್ಟಕ್ಕೆ ಬಿಡಕ್ಕೆ ಹೋಗ್ಬೇಡ. ಆ ಯವ್ವ.
ಹ್ಞೂ ಆಯ್ತು ರೀ ಅಮ್ಮಾರ.
ನೋಡುವ, ನೀ ಹಿಂಗ ಮಕ ಜೋತ್ ಮಾರಿ ಹಾಕೊಂಡ್ ಕುಂದ್ರ ಬೇಡ, ನೀ ನಕ್ಕೊಂತ ಇದ್ರೆ ಚಂದ ಯವ್ವ. ಮೊದ್ಲಕ್ಕ ನಕ್ಕೊಂತ ಇರು. ಹೆಣ್ಮಕ್ಳು ಯಾವಾಗ್ಲೂ ಏನೋ ಕಷ್ಟ ಬರಲಿ ಏನೇ ಇರಲಿ, ಹಾಂ ನಕ್ಕೊಂತ ಇರ್ಬೇಕು.
ಕಡಿಗೂ ನಮ್ ಗೌಡ್ರು ಬಂದ್ರು. ಗೌಡ್ರ ಹೆಂಗಿದ್ರಿ ಗೌಡ್ರ? ಇಡ್ದಿನ ಎಲ್ಲಿ ಹೋಗಿದ್ರಿ ಗೌಡ್ರ? ಆರಾಮದ್ರಿ ಗೌಡ್ರ?
ಯಾರು ನೀನು?
ನಾನ್ರಿ ಗೌಡ್ರ ರಂಗ, ನಿಮ್ ರಂಗ್ರಿ. ಯಾವಾಗ್ಲೂ ನಿಮ್ ಕೂಡ ಇರ್ತಿದ್ಯಾ, ನಿಮ್ ಬಲ್ಗೈ ಬಂಟ್ರಿ ಗೌಡ್ರ ನಾನು. ಯಾಕ್ರಿ ಗೌಡ್ರ, ಆ ನಂಗೆ ಚಟ್ನಿ ಮಾಡಕತ್ತೀರೇನ? ಏನೋ ಗೊತ್ತಿಲ್ಲಾರ್ದ ನೀವು ಬಂದಿರಿ ಅಂತೇಳಿ ಆ ತಿಪ್ಪಣ್ಣ ಹೇಳ್ದ. ಅಯ್ಯೋ ಯಜ್ಞ ಬಿದ್ನೆ ಅಂತೇಳಿ ಓಡಿ ಬಂದಿನ್ರಿ ಗೌಡ್ರ ನಾನು. ಮುನಿ ಸತ್ಯಕ್ರ ಹೋಗಿಲ್ಲ ನೋಡ್ರಿ, ಬಿತ್ತಾಕತ್ತಿದ್ದೆ ಕಾಲಾಗಿಂದ ರೋಜ ಸತ್ಯಕ್ರ ಹೋಗಿಲ್ಲ. ಆ ಓಡಿ ಬಂದೆ ಮಾತಾಡ್ಸಕ್ಕ. ದಿನ ಎಲ್ಲಿ ಹೋಗಿದ್ರಿ ಗೌಡ್ರ ಎಲ್ಲಾರನು ಬಿಟ್ಟು?
ಏ ರಂಗಪ್ಪ, ಅವನು ಏಟ್ ಮಾತಾಡಿದ್ರು ಗೊತ್ತಾಗಂಗಿಲ್ಲ. ಅವಂಗ ಹಿಂದಿನ ನೆನಪು ಇಲ್ಲಪ್ಪ, ಏನು ನೆನಪಿಲ್ಲ ಅವಂಗ. ನೀ ಏನು ಮಾತಾಡಿದ್ರು ಯಾರು ನೀ ಅಂತ ಕೇಳ್ತಾನ.
ಗೌಡ್ರ ಎಂತದ್ ಬಂತು, ಒಳ್ಳೆಯವ್ರಿಗೆ ಕಾಲಿಲ್ಲ.
ಯಾರ ಏನ ಸುಮ್ಮ ಸುಮ್ಮನೆ ಮಾತಾಡಿಸ್ತಾರ, ಸುಮ್ಮ ಸುಮ್ಮನೆ ನಗ್ತಾರ, ತಲೆ ತಿಂತಾರ. ನನ್ನಷ್ಟಕ್ಕೆ ನಾನು ಇರಾಕ ಬಿಡೋವಲ್ರು.
ಗೌಡ್ರ ಹಂಗ ಹೊಂಟ್ರಿಲ್ಲ, ನಿಂದ್ರಿ ಗೌಡ್ರ.
ನೋಡು Parakka, ಎದಿಗುಂದಕ್ಕೆ ಹೋಗ್ಬೇಡಿಯವ್ವ. ಹಾಂ, ಇರ್ಬೇಕು, ಇದ್ದು ಜಯಿಸ್ಬೇಕು. ನೋಡುವ, ಹೆಣ್ಣು ಗಟ್ಟಿ ಆದಷ್ಟು ಗಂಡು ಮನಸ್ನ್ಯಾಗ ಗಟ್ಟಿರಂಗಿಲ್ಲ. ಹಾಂ, ಹೆಣ್ಣಿಗೆ ಜೋಡ್ ಗುಂಡಿಗೆ ಇರ್ತಾವು. ಧೈರ್ಯದಿಂದ ಮುನ್ನುಗ್ಯವ. ಹಾಂ, ನಾನು ಇರ್ಬೇಕಂತ ಮಾಡಿದ್ನೆ, ಇನ್ನು ಸೀತಕ್ಕ ನಟ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ.